ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಸರಾ ಆ, ಕ್ರೀಡಾಕೂಟ ಉದ್ಘಾಟನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತಿಸ ಸ್ವಾಗತಿಸುತ್ತಾ ಎಲ್ಲರಿಗೆ ನಮಸ್ಕಾರವನ್ನು ಹೇಳ್ತಾ ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯರೇ ನಮ್ಮ ಸಿ ಪಿ ಅವರು ಮತ್ತು ಸಿ ಅವರು ಎ ಡಿ ಸ್ಪೋರ್ಟ್ಸ್ನವರು ಮತ್ತು ಇಲ್ಲಿ ಮುಂಭಾಗದಲ್ಲಿ ಬಂದಿರೋರು ಎಲ್ಲ all the participants of this wonderful program ಇಡೀ ಜಿಲ್ಲೆಯಿಂದ ಹನ್ನೊಂದು ತಾಲೂಕಿಂದ ಬಂದಿರೋರು ಎಲ್ಲ ಆ, ಆ, ಯಾರ್ಯಾರು ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ ಎಸ್ಪೆಷಲಿ ಈ ದಸರಾ ಆ, ಕ್ರೀಡಾಕೂಟದಲ್ಲಿ ಇರೋದು ಕಬಡ್ಡಿ ಇರಬಹುದು ಖೋಖೋ ಇರಬಹುದು ಥ್ರೋಬಾಲ್ ಯೋಗ ಫುಟ್ಬಾಲ್ ಅಥ್ಲೆಟಿಕ್ಸ್ ಮತ್ತು ವಾಲಿಬಾಲ್ ಅದ್ರ ಜೊತೆಗೆ ಟೆನ್ನಿಸ್ ಸಹ ಸಾಕಷ್ಟು ಕ್ರೀಡಾಕೂಟಗಳು ಬಂದಿದ್ದಾರೆ ಅಂತ ಭೇಟಿ ಮಾಡಿಸ್ಕೊಂಡಿದ್ದೀರಿ ಬಹಳದು ಒಂದು ಹೆಮ್ಮೆದು ವಿಷಯ ತಾವೆಲ್ಲರೂ ಈಗಾಗಲೇ ಹನ್ನೊಂದು ತಾಲೂಕಲ್ಲಿ ತಾಲೂಕುವಾರು ಕ್ರೀಡಾಕೂಟದಲ್ಲಿ ಗೆದ್ದು ಬಂದಿರೋರು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇರೋದು ಮತ್ತು ಇದೇ ವಾರ ಮುಂದಿನ ಆ, ದಿನಗಳಲ್ಲಿ ಇಪ್ಪತ್ತೆಂಟನೇ ತಾರೀಕು ಮತ್ತು ಇಂಬ- ಇಪ್ಪತ್ತೊಂಬತ್ತನೇ ತಾರೀಕು ಆ, ವಿಭಾಗೀಯ ಮಟ್ಟದ ಕ್ರೀಡಾಕೂಟ ಇರುತ್ತೆ ಅಲ್ಲಿ ಸಹ ತಾವೆಲ್ಲರೂ ಈ ಈ ಒಂದು ಮಂಚದಲ್ಲಿ ನೀವು ಸರಿಯಾಗಿ ಪ್ರದರ್ಶನ ಮಾಡ್ತೀರಾ ಅಂದರೆ ಚೆನ್ನಾಗಿ ಆಡ್ತೀರಾ ಅಂದರೆ ಡೆಫಿನೆಟ್ಲಿ ನೀವು ವಿಭಾಗೀಯ ಮಟ್ಟದಲ್ಲಿ ರೆಪ್ರೆಸೆಂಟೇಷನ್ ಮಾಡೋದು ಅವಕಾಶ ಸಿಗತ್ತೆ ಅವಕಾಶ ಇಲ್ಲದೆ ನೀವು ಗೆದ್ದು ಮುಂದೆ ಹೋಗ್ತಾ ನೀವು ಮೈಸೂರು ಸಹ ದಸರಾದಲ್ಲಿ ಭಾಗವಹಿಸ್ತೀರಾ ಮತ್ತು ಅಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ಜಿಲ್ಲೆಗೆ ನಮ್ಮ ವಿಭಾಗೀಯ ಆಗಿದೆಯಾ Are you all charged up to play ಏನ್ ಸೌಂಡೇ ಬರ್ತಾ ಇಲ್ಲ ಕ್ರೀಡಾಕೂಟಗಳಿಂದ ಏನು ಊಟ ಕೊಡಿಸ್ಲಿಲ್ಲ All the very best I hope each and every team ನೀವು ಬಹಳ ಒಂದು ಶ್ರದ್ಧೆದಿಂದ ಪ್ರಾಕ್ಟೀಸ್.